ಈ ಮೂವಿನ ನಾವು ತುಂಬ, ಲೈಕ್ he said, enjoy ಮಾಡಿ ಮಾಡಿದ್ದೀವಿ. And being a student, I think the movie gives a message, ಅಂದರೆ ರಿಲೇಟಬಲ್. I remember sir ಹೇಳುವಾಗ ಸ್ಟೋರಿನ ನಾನು, I mean, cut off ಮಾಡಿಬಿಟ್ಟು, ಓ, ಇದು ನನ್ನ ಫ್ರೆಂಡ್ಗಾಗಿತ್ತು ಅಥವಾ ಅವ್ರಿಗೆ ಹಂಗಾಗಿತ್ತು ಅಂತ I could tell. So being students, I think ಎಲ್ಲರಿಗೂ ಒಂಥರ ಯಾರಾದರೂ ಒಬ್ರು ಇರ್ತಾರೆ ಗೊತ್ತಿರೋರು ವಿತ್ ಹೂಮ್ ಈ ಥರ ಆಗಿರುತ್ತೆ ಅಂತ. So watching this movie, I think awareness create ಮಾಡುತ್ತೆ as to what is happening education ಸಿಸ್ಟಮಲ್ಲಿ ಅಂತ. ಸೊ ಲೈಕ್ he said, ಎಲ್ಲರೂ ಹೇಳಿದ್ದಾರೆ ಮೂವಿ ಬಗ್ಗೆ. So please, I think April 12th ಬಂದು ಮೂವಿನ ನೋಡಿ. ನನ್ನ role in the movie is, I think I am a student. So ನನ್ನ ಜೊತೆ ನಾನು ಓದ್ತಾ ಇರೋ ಸ್ಟೂಡೆಂಟ್ ಆಗಿ ನಾನೇನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ನನಗೆ ಸೀಟ್ ತಗೊಳ್ಳೋವಾಗ ನನಗೇನು ಪ್ರಾಬ್ಲಮ್ಸ್ ಆಗುತ್ತೆ ಅಥವಾ ನನಗೆ ಯಾರಿಂದ ಏನು ಹೆಲ್ಪ್ ಆಗುತ್ತೆ is what ನನ್ನ character is about. Real life ಅದೇ ತುಂಬ ರಿಲೇಟಬಿಲಿಟಿ ಇದೆ. ಅಂದರೆ ನನ್ನ ಪರ್ಸ್ನಲಿ ಆಗಿಲ್ಲ ಅಂದ್ರೂ I know friends ಅಲ್ಲ, ಅವ್ರಿಗೆ I can say Ki sir story ಹೇಳುವಾಗ ಅದೇ I said, ನನ್ನ ಫ್ರೆಂಡ್ಸ್ ಜೊತೆನೂ ಈ ಥರ ಆಗಿದೆ ಅಂತ ಅದು ನಮಗೆ ಗೊತ್ತಿರುತ್ತೆ. ಸೊ ನನ್ನ ಪೇರೆಂಟ್ಸ್ ಆಲ್ಸೋ ಅವ್ರನ್ನ ಕೇಳಿದಾಗ they said, okay, ಹಿಂಗೆಲ್ಲ ಆಗುತ್ತೆ ಅಂತ ಅವ್ರಿಗೂ through the process of the movie ಗೊತ್ತಾಗಿದೆ. ಸೊ I hope ಈ ಅವೇರ್ನೆಸ್ ಇನ್ನೂ ತುಂಬ ಜನಕ್ಕೆ ರೀಚ್ ಆಗುತ್ತೆ ಥ್ರೂ the movie ಅಂತ.